ಸುದ್ದಿ ಏನು ಅಂತಂದ್ರೆ ಅಧಿವೇಶನದಲ್ಲಿಯೂ ಅದು ಚರ್ಚೆ ಆಯಿತು ಈ ಸಿಡಿ ತಯಾರಿಕಾ ಫ್ಯಾಕ್ಟ್ರಿ ಇದೆ ಅನ್ನೋದು ಭಾಳ ಬೆಳಗಾವಿಯಿಂದ ಅದು ಭಾಳ ಹಿರಿಯ ನಾಯಕರು ಚರ್ಚೆ ಮಾಡಿದ್ರು ಈಗ ಅದು ಎಲ್ಲೋ ಒಂದು ಕಡೆ ಏನಂತಂದ್ರೆ ಪ್ರತಿಧ್ವನಿಸ್ತಾ ಇದೆ ಸರ್ ಆ್ಯಕ್ಚುಲಿ ನಿಮ್ಮ ಸಚಿವರನ್ನೇ ಈ ರೀತಿ ಟ್ರ್ಯಾಪ್ ಮಾಡೋದು ಅವ್ರು ಕಟ್ಟಿ ಹಾಕಿ ಮಾಡ್ತಾರೆ ಏನು ಸರ್ ಏನು ನಡೀತಾ ಇದೆ ನಡೀತಾ ಇದೆ ಯಾರು ಬೆಳೀತಾರ ಹೆಚ್ಚು ತುಳಿಯುವಂಥ ಪ್ರಯತ್ನ ನಡೀತಾ ಇದೆ ಏನು ಹೊಸದಲ್ಲ ನಮ್ಮ ರಾಜ್ಯದಲ್ಲಿ ಕಡಿವಾಣ ಆಗಬೇಕಂತ ನಾ ಹೇಳಿದ ನಂತರ ಸದನದಲ್ಲಿ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ರಾಜನವ್ರು ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ ಏನಾಗಿದೆ ಅಂತ ಹೋಮ್ ಮಿನಿಸ್ಟರ್ ಕೂಡ ಅವ್ರು ದೂರು ಕೊಟ್ಟರೆ ತನಿಖೆ ಅಂತೇಳಿ ನಾನು ಕೂಡ ಅದನ್ನೇ ಹೇಳಿದ್ದೆ ಅವ್ರು ದೂರು ಕೊಡ್ಲಿಕ್ಕೆ ನಾವು ಮನವಿ ಮಾಡಿದ್ದೀವಿ ಅವ್ರಿಗೆ ಅಂತ ಹೇಳಿದ್ದೀನಿ ಆದಷ್ಟು ಬೇಕು ಕೊಟ್ಟರೆ ಒಳ್ಳೆಯದು ಯಾಕಂದ್ರೆ ದೂರು ಕೊಡದೆ ತನಿಖೆ ಮಾಡಲಿಕ್ಕೆ ಆಗೋಲ್ಲ ಕೊಟ್ಟರೆ ಒಂದು ಅದಕ್ಕೆ ಯುದ್ರಿ ಹಾಡಬಹುದಂತ ನಮ್ದೊಂದು ಆಸೆ ಇದೆ ಎಲ್ಲ ಪಕ್ಷಕ್ಕೂ ಒಂದು ಪಿಡುಗು ಕ್ಯಾನ್ಸರ್ ಇದ್ದಂಗೆ ಯಾಕಂದ್ರೆ ದೇಶ ಹಚ್ಲಿಕ್ಕೆ ನೇರವಾಗಿ ಆಗದಿದ್ರು ಈ ರೀತಿ ಮಾರ್ಗದಿಂದ ಮಾಡುವಂಥ ಪ್ರಯತ್ನ ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಕೆಲವು ಹೊರಗಡೆ ಬಂದಿದೆ ಕೆಲವು ಹೊರಗಡೆ ಬಂದಿಲ್ಲ ಸಿಡಿಗಳು ಕೆಲವು ಹೊರಗೆ ಬಂತು ಸುಮಾರು ಬರದೇ ಬ್ಲ್ಯಾಕ್ ಮೇಲ್ ಮಾಡುವಂತ ಪ್ರಯತ್ನ ಆಗಿದೆ ಬೇಕಂದ್ರೆ ನೋಡ್ಬೇಕಲ್ಲ ಅವ್ರು ಸಿಕ್ಕ ಮ್ಯಾಗ ಅವ್ರನ್ನ ಕೇಳ್ಬೇಕಾ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ ಯಾವ ಪಕ್ಷದಲ್ಲಿದ್ದಾರೆ ಇನ್ನು ಅವ್ರನ್ನೇ ಕೇಳ್ಬೇಕಲ್ಲ ಅವ್ರು ಯಾಕೆ ಮಾಡ್ರು ಅವ್ರ ಉದ್ದೇಶ ಇತ್ತು ಅವ್ರು ಸಾಧಿಸೋದ್ರೆ ಏನಿತ್ತು ಅವ್ರೇ ಹೇಳ್ಬೇಕಾಗ್ತದೆ ಅದಕ್ಕೆ ನಾವು ಕೂಡ ತನಿಖೆಗೆ ಒತ್ತಾಯ ಮಾಡ್ತಾ ಇದ್ದೀವಿ ಚೂರು ಒಬ್ರು ರಾಜನ್ನ ಆಯಿತು ಮತ್ತೊಬ್ರು ಈಗ ಇನ್ನೊಬ್ಬರು ಪ್ರತಿ ಜಾರಕಿಹೊಳಿ ಆಗಿರ್ಬೋದು ಇವನ್ನ ಇದನ್ನ ಮಾಡ್ಕೊತಂದ್ರೆ ಇದನ್ನ ಸರ್ಕಾರ ತಾವೇನು ಒತ್ತಾಯ ಮಾಡಬೇಕು ಹೇಳುದಿಲ್ಲ ಅದಕ್ಕೆ ಅದು ನಿನ್ನೆ ಕೂಡ ಹೇಳಿದ್ದು ರಾಜನ ಅವ್ರ್ಗೆ ನೀವು ಕಂಪ್ಲೇಂಟ್ ಕೊಡಬೇಕಂತ ಕೊಡ್ತವಂತೀವಿ ಅಂತ ಒಪ್ಕೊಂಡಾರ ಒಟ್ಟ ಮ್ಯಾಗೆ ನೋಡೋಣ ಅದು ಯಾವ ರೀತಿ ತನಿಖೆ ಯಾವ ರೀತಿ ಆಗ್ಬೇಕು ಯಾವಾಗ ಆಗ್ಬೇಕು ಅವರು ಅದನ್ನ ಟೈಮ್ ತೊಳೋದು ಅಂತ ಅದು ಸರಿ ಬಾರಿ ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಪ್ರಭಾವಿ ರಾಜ್ಯಕ್ಕಾಗಿ ಪ್ರಯೋಗ ಆಗಿದಲ್ಲ ಪ್ರಯೋಗ ಆಗಿದೆ ಆಗಿದೆ ಅವಾಗ ಕೂಡ ಆಗಿದೆ ಸೊ ತಮಗೆ ಯಾರು ಬೇಡ ರಾಜಕೀಯಲ್ಲಿ ಅವರನ್ನು ಕಟ್ಟಿ ಹಾಕಂತ ಪ್ರಯತ್ನ ಈ ಮುಖಾಂತರ ಸಿಡಿ ಮುಖಾಂತರ ನಡೆಯತಾ ಇದೆ ಅದಕ್ಕೆ ಇದು ಬ್ರೇಕ್ ಆಗಲೇಬೇಕು ಸರ್ ರಾಜಕಾರಣಿ ಹನಿಲಿಕೆ ಬಿಟ್ರೆ ಬೇರೆ ಅವ್ರಿಗೆ ಅವ್ರಿಗೆ ಯಾರು ಇಂಡಸ್ಟ್ರಿ ಲಿಸ್ಟ್ ಸಂಬಂಧ ಇಲ್ಲ ಅಧಿಕಾರಿಗಳ ಸಂಬಂಧ ಇಲ್ಲ ರಾಜಕಾರಣಿಗಳ ರಾಜಕಾರಣಿಗಳೇ ಅವರೇ ಇದಾರೆ ಅವರನ್ನು ಪತ್ತೆ ಹಚ್ಬೇಕು ಅಷ್ಟೇ ಈಗ ಸರಿ ಜಿಲ್ಲೆಯಲ್ಲಿ ಬಹಳಷ್ಟು ಏನಂತಂದ್ರೆ ಒಬ್ಬ ಮಹಾನ್ ನಾಯಕ ಈ ಸಿ ಡಿ ಫ್ಯಾಕ್ಟರಿಯನ್ನು ನಡೆಸ್ತಾ ಇದ್ದಾನೆ ಬಹಳ ವರ್ಷದಿಂದ ರಾಜಕಾರಣದಲ್ಲಿ ಬೆಳಗಾವಿಯಲ್ಲಿ ಚರ್ಚೆ ಆಗ್ತಾ ಆಗ್ತಾಯಿತ್ತು ಇದರಿಂದನೂ ಒಬ್ಬ ಮಹಾನ್ ನಾಯಕ ಏನಾದರೂ ಇರೋದು ಇಲ್ಲ ನಾವು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ತನಿಖೆ ಒತ್ತಾಯ ಮಾಡೋದು ಅದಕ್ಕೆ ಅದು ನಾನು ಹೇಳೋದು ರಾಜಕೀಯವಾಗಿ ಆಗ್ತದೆ ಒಂದು ಏಜೆನ್ಸಿ ಪೊಲೀಸರು ಅದು ತನಿಖೆ ಮಾಡಿದ್ರೆ

ಮತ್ತೆ ಬಂದಿರ್ಲ ಸದ್ದಿನಾಗ ಮತ್ತೆ ಬಂದಿದೆ ಈಗ ರಮೇಶ್ ಜಾರಕಿಹೊಳಿ ತನಗ ಆಯ್ತು ಈಗ ಮತ್ತೆ ರಾಜನ ಮುಖಾಂತರ ಮತ್ತೆ ಈಗ ಈ ರಾಜನ್ನ ಅಟೆಂಪ್ಟ್ ಕೊನೆ ಆಗಬೇಕು ಮತ್ತೆ ಯಾರು ಅಟೆಂಪ್ಟ್ ಮಾಡಬಾರ್ದು ರಾಜನ ಕೊನೆಯ ಎಪಿಸೋಡ್ ಆಗಬೇಕು ಪಕ್ಷಕ್ಕೆ ಇಲ್ಲ ಇಲ್ಲ ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ ಹಿಂದೆ ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿನ ಕೊನೆಯವರೆಗೆ ಬ್ಲಾಕ್ ಮಾಡಿ ಬೊಮ್ಮೈ ಮೇಲೆ ಸಾಕಷ್ಟು ಒತ್ತಡ ಮಾಡಿ ಅವ್ರ ಕಡೆ ಕೆಲಸ ಮಾಡುವಂಥ ಪ್ರಯತ್ನ ಕೂಡ ಆಗಿದೆ ಅವರಲ್ಲಿ ಪ್ರವಾಹಿ ಸಚಿವರನ್ನು ಸಿ ಡಿ ಮಾಡಿ ಅವ್ರನ್ನ ಬೆದರಿಸುವಂಥ ಪ್ರಯತ್ನ ಆಯಿತು ಅದರಿಂದ ಲಾಕ ಸಾಕಷ್ಟು ಲಾಭ ಪಡೆಯುವಂಥ ಪ್ರಯತ್ನ ಕೂಡ ಸರ್ಕಾರದಲ್ಲಿ ಆಗಿದೆ ಸೊ ಅಂತ ಬೇರೆ ಬೇರೆ ಸರ್ಕಾರಗಳಲ್ಲಿ ಕೂಡ ಇಂಥ ಪ್ರಯತ್ನಗಳಾಗಿದೆ ಹೇಳಿದ್ರು ತನಿಖೆ ಆಗಲಿ ಉನ್ನತ ಮಟ್ಟದ ಹೇಳಿದ್ರು ನೋಡೋದು ಸರ್ಕಾರ ಯಾವ ಮಟ್ಟಕ್ಕೆ ಹೊರಗಡೆ ಬರಬೇಕು ಖಂಡಿತ ಬರಲೇಬೇಕು ಖಂಡಿತ ಬರಲೇಬೇಕು ತನಿಖೆ ಆಗಬೇಕು ನಾವಿಷ್ಟೆಲ್ಲ ಮಾಡಿದ್ದೆಲ್ಲ ಮೂವತ್ತು ವರ್ಷದಿಂದ ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ಟಿರ್ತೀವಿ ಶಾಸಕರಾಗಿರ್ತೀವಿ ಮಂತ್ರಿಗಳಾಗಿರ್ತೀವಿ ಇದೇನೋ ಒಂದು ಈ ಥರ ಮಾಡೋದ್ರಿಂದ ಸೊ ಅವ್ರು ಇಡೀ ಪೊಲಿಟಿಕಲಿ ಕೆರಿಯರ್ ಕೊಲ್ಯಾಪ್ಸ್ ಆಗ್ತದೆ ಸೊ ಅದಕ್ಕೆ ತನಿಖೆ ಆಗಲೇಬೇಕು ಇದು ಯಾರಿದಾರ ಹಿಂದೆ ಹೊರಗೆ ಬರಲೇಬೇಕು